Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಇದು ಬಂದು ನಾನು ನಿನ್ನೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಅಂತೇಳಿ ಎಡಿಟ್ ಮಾಡಿಬಿಟ್ಟು ಹಾಕಿದ್ದೆ. ಬಟ್ ಅದು ಏನಾಗಿದೆ ಅಂತಂದರೆ ಸ್ವಲ್ಪ ಮ್ಯೂಸಿಕ್ಕೆಲ್ಲ ಯೂಸ್ ಮಾಡಿದ್ನಲ್ವ, ಹಾಗಾಗಿ ಸ್ವಲ್ಪ ಕಾಪಿರೈಟ್ ಅಂತೇಳಿ ಬಂದುಬಿಟ್ಟಿತ್ತು. ಅದಕ್ಕೋಸ್ಕರ ವಿಡಿಯೋನ ಡಿಲೀಟ್ ಮಾಡಿಬಿಟ್ಟು ಇವಾಗ ಮತ್ತೆ ಹೊಸ್ದಾಗಿ ವಾಯ್ಸ್ ಓವರ್ನ ಕೊಟ್ಟು ಇವತ್ತು ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಸಿಂಪಲ್ಲಾಗಿ ಇವತ್ತು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಶುಕ್ರವಾರದ ವಿಡಿಯೋ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇರೋದು. ನೆನ್ನೆನೇ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಆ ಥರ ಮಿಸ್ ಆಗೋಯಿತು. ನೋಡಿ, ಸಿಂಪಲ್ಲಾಗಿ ಬಿಡಿಸ್ಕೊಳ್ಳೋದು ಏನೂ ನಮಗೆ ಕಷ್ಟ ಅಂತಲೇ ಅನಿಸೋದಿಲ್ಲ. ಒಂದೇ ಒಂದು ಸಲ ನಾವು ಈ ಬಳ್ಳಿ ಚಿತ್ರದ್ದು ಒಂದು ಇದು ಎಳೆ ತಿಳ್ಕೊಂಬಿಟ್ರೆ ಸಾಕು, ಅದು ತನ್ನಿಂದ ತಾನಾಗೇ ಯಾವುದೇ ಚಿತ್ರ ಆದರೂ ನಾವು ಬಿಡಿಸ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಈ ಥರದ ಚಿತ್ರ ಎಲ್ಲ ಬಿಡಿಸ್ಬಿಟ್ಟು ಅದರ ನಡುವೆ ಈ ಇಟ್ಟಿಗೆ ಪುಡಿ ಎಲ್ಲ ಹಾಕಿ ಇಡೋದಂದರೆ ತುಂಬ ಇಷ್ಟ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಇದನ್ನು ಬಂದುಬಿಟ್ಟು ಸ್ವರ್ಣ ಅಂತೇಳಿ ಅವಾಗ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ರು, ಬಟ್ ಅವರು ಇವಾಗ ಯಾಕೋ ಯೂಟ್ಯೂಬ್ ಚಾನಲ್ ಮಾಡ್ತಾಯಿಲ್ಲ. ಅವರಿಂದನೇ ಇದನ್ನು ನಾನು ನೋಡಿ ಕಲ್ತಿದ್ದು, ಈ ಥರ ಇಟ್ಟಿಗೆ ಪುಡಿ ಯೂಸ್ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಲ್ವಾ. ಕೆಲವೊಂದು ಸಲ ಈ ಮ್ಯೂಸಿಕ್ ಆ್ಯಡ್ ಮಾಡಿದ್ರೆ, ಸ್ವಲ್ಪ ಆ್ಯಡ್ ಮಾಡಿದ್ರೆ ಏನೂ ಕಾಪಿರೈಟ್ ಅಂತ ಬರಲ್ಲ, ಜಾಸ್ತಿ ಯೂಸ್ ಮಾಡಿದ್ರೆ ಮಾತ್ರ ಕಾಪಿರೈಟ್ ಅಂತ ಬರುತ್ತೆ. ಅಂದರೆ ಎಲ್ಲ ಒಂದೊಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕಲ್ವಾ, ಒಂದೊಂದು ಟೈಮ್ ಗೊತ್ತಿರಲ್ಲ ನಮಗೂ ಹೀಗೆ ಹಾಗೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ರಂಗೋಲಿ ಹಾಕುವಾಗಲೇ ಮುಂಚೆನೇ ಒಲೆ ಹಚ್ಬಿಟ್ಟು ಹೋಗಿದ್ದೆ, ಅದು ಹುರಿದು ಹುರಿದು ಮುಂದ್ಗಡೆ ಬಂದುಬಿಟ್ಟಿದೆ. ಆಲ್ಮೋಸ್ಟ್ ನೀರು ಕಾಯೋದಕ್ಕೆ ಬಂದಿದೆ. ಇವಾಗ ಒಳಗಡೆ ಎಲ್ಲ ಕಸ ಹೊಡ್ಕೊಂಡ್ಬಿಟ್ಟು ನೆಲ ಒರೆಸ್ಕೊಬೇಕು. ನೆಲ ಒರೆಸ್ಕೊಂಡಾದಮೇಲೆ ಇವತ್ತು ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕು. ತುಂಬ ಜನಕ್ಕೆ ನನ್ನ ವಿಡಿಯೋ ನೋಟಿಫಿಕೇಷನ್ ಹೋಗ್ತಾ ಇದೆಯಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ನೋಟಿಫಿಕೇಷನ್ ತುಂಬ ಜನಕ್ಕೆ ಹೋಗ್ತಾ ಇಲ್ಲ ಅಂತ ಅಂದ್ಕೊತೀನಿ. ಸಬ್ಸ್ಕ್ರೈಬ್ ಬಟನ್ ಇರುತ್ತಲ್ಲ, ಅದ್ರ ಪಕ್ಕದಲ್ಲಿ ಒಂದು ಬೆಲ್ ಥರದ್ದು ಚಿತ್ರ ಕಾಣುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ.
ಇದಕ್ಕೆ ಯಾವುದೇ ರೀತಿಯ ದುಡ್ಡು ಕಟ್ಟಾಗೋದಾಗಲಿ ಏನೇ ಆಗಲಿ ಯಾವುದೂ ಆಗೋದಿಲ್ಲ, ಎಲ್ಲ ಫ್ರೀಯಾಗೇ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಕಸ ಎಲ್ಲ ಹೊಡ್ಕೊಂಡು ಇವಾಗ ನೆಲ ಒರೆಸ್ಕೊಳ್ತಾ ಇದ್ದೀನಿ. ನನ್ನ husband ಬಂದು ಮಲ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಶುಕ್ರವಾರ ಅಲ್ವಾ, ಅವರು ಸ್ವಲ್ಪ ಲೇಟಾಗಿಯೇ ಎದ್ದೇಳ್ತಾರೆ. ಅಂದರೆ ಕೆಲ್ಸಕ್ಕೆ ಹೋಗೋದಿರೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಎದ್ದೇಳ್ತಾರೆ. ನಾನು ಕೂಡ ಎಬ್ಸೋಕ್ಕೆ ಹೋಗೋದಿಲ್ಲ, ನಾನೆಲ್ಲ ಕೆಲಸ ಮುಗಿಸ್ಕೊಂಡಾದ್ಮೇಲೆ ಎಬ್ಬಿಸ್ತೀನಿ ಅವ್ರನ್ನ. ಅಂದರೆ ಡೈರೆಕ್ಟ್ ಸ್ನಾನಕ್ಕೆ ಹೋಗೋ ಹಾಗೇ ಎಬ್ಬಿಸ್ತೀನಿ. ಬೇರೆ ದಿನ ಆದರೆ ಕೆಲ್ಸಕ್ಕೆ ಹೋಗ್ಬೇಕಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗ ಎದ್ದು ಎಲ್ಲ ರೆಡಿ ಆಗಬೇಕಾಗಿರುತ್ತೆ. ಬಟ್ ಇವತ್ತೇನು ಹೋಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಎದ್ದೇಳಲಿ ಅಂತ ಸುಮ್ಮನೆ ಇದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು, ಸಿಲಿಂಡ್ರು ಕಾಣ್ತಾ ಇದೆ ಅಲ್ವಾ ನಿಮಗೆ, ಅದು ಬಂದು ಉಜ್ವಲ ಅಂಥೇಳಿ, ಉಜ್ವಲ ಗ್ಯಾಸ್ ಅಂಥೇಳಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ನಲ್ವ, ಅದರದ್ದೇ ಸಿಲಿಂಡ್ರು ಮೊನ್ನೆ ತಾನೇ ತಂದುಕೊಟ್ಟು ಹೋದರು. ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿಲ್ಲ ನಮಗೆ ಅಂತ ಹೇಳ್ತಾಯಿದ್ರು. ಪ್ಲೀಸ್ ಅದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ ನಿಮ್ಮೂರಲ್ಲಿರೋ ಗ್ರಾಮ ಪಂಚಾಯತಿ ಅಥವಾ ಗ್ಯಾಸ್ ಆಫೀಸ್ಗೆ ಹೋಗ್ಬಿಟ್ಟು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೇಳಿ ಹೇಳ್ತಾರೆ. ಇವಾಗ ಬಿಟ್ಟಿದ್ದಾರೆ, ಹಾಕ್ಬೋದು ಈ ಥರದ ಅರ್ಜಿ ಎಲ್ಲ, ನೋಡ್ತಾ ಇರಿ. ಅಲ್ಲೋಗ್ಬಿಟ್ಟು ವಿಚಾರಿಸಿದ್ರೆ ಅವ್ರು ಹೇಳ್ತಾರೆ. ನೋಡಿ, ಇವಾಗ ನೆಲ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಅದೆಲ್ಲ ಆರಿದ ಮೇಲೆ ಬಂದು ಬಟ್ಟೆ ತೊಗೊಂಡು ಸ್ನಾನಕ್ಕೆ ಹೋಗ್ಬೇಕು ಇವತ್ತು. ಪ್ರತಿ ಸಲ ಏನು ಮಾಡ್ತೀನಿ ಅಂತಂದರೆ, husband ಕೆಲ್ಸಕ್ಕೆ ಹೋದ್ಮೇಲೆ ಎಲ್ಲ ಕೆಲಸ ಮಾಡ್ಕೊಂಡು ಸ್ನಾನಕ್ಕೆ ಹೋಗಿರ್ತೀನಿ. ಹಿಂಗೆ ವಾರಗಳು ಇದ್ದಾಗ, ಹುಣ್ಣಿಮೆ ಅಮಾವಾಸ್ಯೆ ಏನಾದರೂ ಇದ್ದಾಗ ಪೂಜೆ ಮಾಡೋ ಟೈಮಲ್ಲಿ ಸ್ವಲ್ಪ ಬೇಗ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಆಮೇಲೆ ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ಈಗ ನೋಡ್ತಾ ಇರ್ಬೋದು, ಸ್ನಾನ ಮುಗಿಸ್ಕೊಂಡು ಬಂದೆ ನಾನು. ಇವಾಗ ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿಗೆ ರೆಡಿ ಮಾಡ್ಕೋಬೇಕು. ನೋಡಿ, ಇವಾಗ ಪೂಜೆ ಮುಗಿಸ್ಬಿಟ್ಟು ಇಲ್ಲಿ ತಿಂಡಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಪಲಾವ್ ಮಾಡೋಣ ಅಂಥೇಳಿ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಬಟಾಣಿ ಕಾಳು ಕೂಡ ನಿನ್ನೆ ನೈಟೇ ನೆನೆಸಿಟ್ಕೊಂಡಿದ್ದೆ. ಇವಾಗ ಮಿಕ್ಸಿ ಜಾರ್ಗೆ ಬಂದು ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಸ್ವಲ್ಪ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ ಲವಂಗ ಎಲ್ಲ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಮಸಾಲೆ ಥರ ರುಬ್ಕೊಬೇಕು. ಇವಾಗ ನೋಡ್ತಾ ಇರ್ಬೋದು, ನಾನು ಅಡುಗೆ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಪಲಾವ್ ಮಾಡೋದು ನಾನು ಯಾವಾಗಲೂ ವಿಡಿಯೋದಲ್ಲಿ ತೋರಿಸಿಲ್ಲ ಅಂತ ಅಂದ್ಕೊತೀನಿ. ಸೇಮ್ ಟು ಸೇಮ್ ಬಿರಿಯಾನಿ ಮಾಡೋ ಥರನೇ ಮಾಡೋದು. ಅಂದರೆ ಆ ಬಿರಿಯಾನಿಗಾದರೆ ಚಿಕನ್ ಹಾಕ್ತೀವಿ, ಇದಕ್ಕೆ ಬಂದು ತರಕಾರಿನ ಯೂಸ್ ಮಾಡ್ಕೊತೀವಿ. ಹಾಗೆ ಇವತ್ತು ನಾನು ನನ್ನ husband ನ ಹಾಸ್ಪಿಟ್ಲಿಗೆ ಬೇರೆ ಕರ್ಕೊಂಡು ಹೋಗೋದಿತ್ತು. ಅವರು ಕಣ್ಣು ಬೇರೆ ಸರಿ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಇನ್ನೊಂದು ಟೈಮ್ ಚೆಕ್ ಮಾಡಿಸ್ಕೊಂಡು ಬರೋಣ ಅಂತ. ಸ್ವಲ್ಪ ಸ್ವಲ್ಪ ಎಲ್ಲ ಹೋಗಿದೆ, ಇನ್ನೂ ಸ್ವಲ್ಪ ಹಾಗೆ ಇದೆ ಅಲ್ವಾ ಕೆಂಪಗಾಗಿರೋದು. ಹಾಗಾಗಿ ಹೇಗಾದರೂ ಆಗಲಿ ಇನ್ನೊಂದು ಟೈಮು ಹೋಗಿ ಶಿವಮೊಗ್ಗ ಹೋಗಿ ತೋರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಇವತ್ತು ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಅವ್ರನ್ನ ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರಬೇಕು.
ಪಲಾವ್ಗೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ತರಕಾರಿಗಳು ತೊಳ್ಕೊಬೇಕಲ್ವ, ಹಾಗಾಗಿ ಸ್ವಲ್ಪ ತೊಗೊಂಬಂದು ನೀರು ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ ಮೊದಲು ಒಗ್ಗರಣೆಗೆ ಹಾಕಬೇಕು ಅಂತ. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಏನಿದ್ರು ಹೆಚ್ಚು ಹಾಕ್ಕೊಬೋದು. ನಾನಿಲ್ಲಿ ಟೊಮೊಟೊ ಇರಲಿಲ್ಲ, ಹಾಗಾಗಿ ಈರುಳ್ಳಿ ಮಾತ್ರ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತರಕಾರಿ ಎಲ್ಲ ಕ್ಯಾರೆಟು, ಬೀನ್ಸು ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ನೀರಲ್ಲಿ ಹಾಕ್ಕೊಂಡು ಹಾಕ್ತಾಯಿದ್ದೀನಿ ಫಸ್ಟು. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ ನಾನು ಬಟಾಣಿ ಕಾಳು, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗತ್ತೆ, ನನಗಂತೂ ತುಂಬ ಇಷ್ಟ ಪಲಾವು. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು ನನಗೆ, ಹಾಗಾಗಿ ಸ್ವಲ್ಪ ವಿಡಿಯೋಸ್ ಮಾಡಲಿಲ್ಲ. ದೇವಸ್ಥಾನದ ವಿಡಿಯೋಗಳೇ ಸ್ವಲ್ಪ ಎಲ್ಲ ಹಾಕ್ತಾಯಿದ್ದೆ. ಇವಾಗ ನೋಡ್ತಾ ಇರ್ಬೋದು, ಅದು ಆವಾಗಲೇ ಮಿಕ್ಸಿಲಿ ರುಬ್ಕೊಂಡು ಬಂದಿದ್ವಲ್ಲ ಮಸಾಲೆ ಎಲ್ಲ, ಇವಾಗ ಅದನ್ನು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಅಕ್ಕಿನ ತೊಳೆದಾಕ್ಬಿಟ್ಟು ಉಪ್ಪು ಹಾಕಿದ್ರೆ ಮುಗೀತು, ಪಲಾವ್ ರೆಡಿ ಆಗುತ್ತೆ. ಅಂದರೆ ಬಸ್ಸಲ್ಲಿ ಸ್ವಲ್ಪ ಜರ್ನಿ ಮಾಡಿದ್ದಾಯ್ತಲ್ಲ, ಫುಲ್ಲು ಹೀಟು ಹೀಟು ಥರ ಆಗಿಬಿಟ್ಟಿದೆ ನಿಜವಾಗ್ಲೂ, ತುಂಬ ಹಿಂಸೆ. ಅದರಲ್ಲೂ ನನಗೆ ಮೊದಲೇ ಹೀಟ್ ಜಾಸ್ತಿ, ಮತ್ತು ಇನ್ನೂ ಸ್ವಲ್ಪ ಹೀಟ್ ಜಾಸ್ತಿ ಆದಂಗಾಗಿದೆ, ಅದಕ್ಕೆ ಸ್ವಲ್ಪ ಹುಷಾರಿಲ್ಲ.
ಮತ್ತು ಅವ್ರಿಗೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಶುಕ್ರವಾರ ಒಂದಿನವೇ ರಜೆ ಇರುತ್ತಲ್ವ, ಮತ್ತು ಹಾಸ್ಪಿಟ್ಲಿಗೆ ಹೋಗಬೇಕು ಅಂದರೆ ಅದಕ್ಕೊಂದಿನ ರಜೆ ಹಾಕಿ ಹೋಗಬೇಕು. ಹಾಗಾಗಿ ರಜಾ ಇದ್ದಿದ್ದ ದಿವಸನೇ ಹೋಗಿ ಬಂದುಬಿಡೋಣ ಅಂಥೇಳಿ. ಮತ್ತು ಅವರಿಗೂ ಕೂಡ ಫ್ರೀ ಸಿಕ್ಕಂಗೆ ಅಂತ ಅನಿಸಲ್ಲ. ಏನಾದರೂ ಲೇಟಾಗಿ ಆಗಿಬಿಡ್ತು ಅಂತಂದರೆ ಇಡೀ ದಿನ ಅಲ್ಲೇ ಆದಂಗೆ ಆಗಿಬಿಡುತ್ತೆ. ಮತ್ತು ಮಾರನೇ ದಿವಸ ಕೆಲ್ಸಕ್ಕೆ ಹೋಗೋಕ್ಕೆ ಮೂಡ್ ಬರೋಲ್ಲ ಅವರಿಗೆ. ಹಾಗಾಗಿ ಸ್ವಲ್ಪ ಬೇಗ ಹೋಗಿ ಬೇಗ ಮುಗಿಸ್ಕೊಂಡು ಬಂದರೆ, ಸ್ವಲ್ಪ ರೆಸ್ಟ್ ಅಂತ ಮಾಡಿದ್ರೆ ಮಾರನೇ ದಿವಸ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋಕ್ಕೆ ಅವ್ರಿಗೂ ಇಷ್ಟ ಆಗುತ್ತೆ. ಇವಾಗ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ತುಂಬ ಜನ ಲಾಂಗ್ ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿ ಇವತ್ತು ಲಾಂಗ್ ವಿಡಿಯೋನೇ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇವಾಗ ಸ್ವಲ್ಪ ಕಡಲೆಬೇಳೆನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವ ಕಾಳಿದ್ರೂ ಕೂಡ ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗಾಗತ್ತೆ. ಬೀನ್ಸ್ ಕಾಳಿದ್ದರೂ ಮಿಕ್ಸ್ ಮಾಡ್ಕೊಬೋದು. ಇವಾಗಂತೂ ತರಕಾರಿ ರೇಟೆಲ್ಲ ತುಂಬ ಆಗಿಬಿಟ್ಟಿದೆ ಅಲ್ಲ, ತಂದಿಟ್ಕೊಳ್ಳೋದು ಕಮ್ಮಿ ಅಂದರೆ ಇಲಿಗಳು ಜಾಸ್ತಿ ಅಲ್ವಾ. ಹಾಗಾಗಿ ಏನು ಬೇಕೋ ಆವಾಗಿಂದ ಅವಾಗೇ ತರಿಸ್ಕೊಂಡು ಮಾಡ್ಕೊತೀನಿ. ಮುಂಚೆನೇ ಏನು ತರಿಸಿ ಇಡೋಕ್ಕೆ ಹೋಗ್ತಾಯಿಲ್ಲ ಇವಾಗ. ಫ್ರಿಜ್ಜೆಲ್ಲ ಇದ್ದರೆ ಚೆನ್ನಾಗಿ ತರಕಾರಿ ಸ್ಟೋರೇಜ್ ಮಾಡೋದಕ್ಕೆ, ಬಟ್ ನಮ್ಮ ಮನೇಲಿ ಇಲ್ಲ ಅಲ್ವಾ. ಈಗ ನೋಡ್ತಾ ಇರ್ಬೋದು, ಸ್ವಲ್ಪ ಅಕ್ಕಿನ ತೊಳೆದಾಕ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಕುದಿಯೋಕ್ಕಿಟ್ಟರೆ ಮುಗೀತು. ಅದ್ರ ಪಾಡಿಗೆ ಅದು ಪಲಾವ್ ಆಗ್ತಾಯಿರುತ್ತೆ. ನಾನು ಬಂದು ಕುಕ್ಕರಲ್ಲಿ ಮಾಡೋದು ಕಮ್ಮಿ, ಈ ಥರ ಪಾತ್ರೆಯಲ್ಲೇ ಜಾಸ್ತಿ ಮಾಡೋದು. ಅಂದರೆ ನನ್ನ husband ಜಾಸ್ತಿ ಇಷ್ಟಪಡಲ್ಲ ಕುಕ್ಕರಲ್ಲೆಲ್ಲ ಮಾಡಿದ್ರೆ ಊಟ ಮಾಡೋಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಪಾತ್ರೆಯಲ್ಲೇ ಜಾಸ್ತಿ ಮಾಡೋದು. ಇವಾಗ ನೋಡ್ತಾ ಇರ್ಬೋದು, ಇಬ್ಬರು ಸೇರಿ ಊಟ ಮಾಡ್ತಾಯಿದ್ದೀವಿ. ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಬಿಟ್ಟಿದ್ದೀವಿ. ನಾನು ಫಸ್ಟ್ ಅಬ್ಸರ್ವ್ ಮಾಡಿರಲಿಲ್ಲ, ಆಮೇಲೆ ಅಬ್ಸರ್ವ್ ಮಾಡಿದೆ. ಒಂದು ಟಿಕ್ ಟಾಕ್ ಕೂಡ ಮಾಡೋಣ, ಇಬ್ಬರು ಸೇಮ್ ಸೇಮ್ ಡ್ರೆಸ್ ಹಾಕ್ಕೊಂಡಿದ್ದೀವಿ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ಬರೋದೇ ಲೇಟ್ ಆಯಿತು, ಮತ್ತು ಅಲ್ಲಿಂದ ಬಂದು ಮತ್ತೆ ಅಡುಗೆ ಮಾಡಿದ್ದಾಯಿತು ಇವತ್ತು. ಹಾಗಾಗಿ ಮಾಡೋಕ್ಕೋಗಲಿಲ್ಲ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಪಲಾವು, ಬಿಸಿ ಬಿಸಿ ಪಲಾವು ತಿಂತಾಯಿದ್ದೀವಿ. ತಿಂದುಬಿಟ್ಟು ಬೇಗ ಹೊರಡಬೇಕು.
ಹಾಗೆ ಇಬ್ಬರು ಮಾತಾಡ್ಕೊತ ಪಲಾವ್ ತಿಂತಾಯಿದ್ದೀವಿ. ಅವರು ಕೂಡ ಪದೇ ಪದೇ ಕ್ಯಾಮ್ರಾ ನೋಡ್ತಾಯಿದ್ರು. ನಾನು ಯಾಕೆ ಅಂತ ಕೇಳ್ತಿದ್ನಲ್ಲ, ಯಾಕೋ ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾ ಇದ್ದೀನಿ, ಅದಕ್ಕೆ ನೋಡ್ತಾ ಇದ್ದೀನಿ ಅಂತ ಹೇಳ್ತಾಯಿದ್ರು. ಹೊರಗಡೆದು ಬೆಳಕು ಸ್ವಲ್ಪ ಜಾಸ್ತಿ ಬಿದ್ದುಬಿಟ್ಟಿದೆ ನನ್ನ ಮುಖದ ಮೇಲೆ. ಹೇಗಾಗಿದೆ ಅಂತ ಕೇಳ್ತಾ ಇದ್ದೆ, ಅದಕ್ಕೆ ಚೆನ್ನಾಗಾಗಿದೆ ಅಂತ ಹೇಳ್ತಾಯಿದ್ರು. ಇವಾಗ ನೋಡ್ತಾ ಇರ್ಬೋದು, ಶಿವಮೊಗ್ಗ ಬಂದ್ವಿ ನಾವು. ಶಿವಮೊಗ್ಗದಲ್ಲಿ ಸಾಧನಾ ಹಾಸ್ಪಿಟ್ಲ್ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅಲ್ಲಿಗೆ ಹೋಗಿದ್ವಿ, ಸಾಧನಾ ಕಣ್ಣಿನ ಆಸ್ಪತ್ರೆ ಅಂತ. ಅಲ್ಲಿಗೆ ಹೋಗಿಬಿಟ್ಟು ತೋರಿಸ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ಅಲ್ಲಿ ಯಾವುದೇ ಥರ ವಿಡಿಯೋ ಮಾಡಲಿಲ್ಲ ನಾನು. ಅಂದರೆ ಬಸ್ಸಲ್ಲಿ ಫುಲ್ಲು ರಶ್ಶು, ಮತ್ತು ಅಲ್ಲಿ ಹೊರ್ಗಡೆನೂ ಫುಲ್ಲು ರಶ್ಶು, ಹಾಸ್ಪಿಟ್ಲಲ್ಲೂ ರಶ್ ಇತ್ತಲ್ವ, ಹಾಗಾಗಿ ಏನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಇವಾಗ ಮನೆಗೆ ಬಂದ್ವಿ ನಾವು. ಮನೆಗೆ ಬಂದು ಚಿಕನ್ ತೊಗೊಂಡು ಬಂದಿದ್ದರು, ಹಾಗಾಗಿ ಮಾಡಿಕೊಂಡು ಊಟ ಮಾಡಿದರೆ ಆಯಿತು ಅಂತೇಳಿ ಇವಾಗ ಮಾಡ್ತಾಯಿದ್ದೀನಿ. ಅಲ್ಲಿ ಬಂದು ಹೋಟೆಲ್ ಇತ್ತು, ತಿಂದು ಬರೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಬರೀ ವೆಜ್ ಅಷ್ಟೇ, ನಾನ್ ವೆಜ್ ಇರಲಿಲ್ಲ. ನಾನ್ ವೆಜ್ ಬೇಕು ಅಂತಂದರೆ ಈ ಕಡೆ ಬಸ್ ಸ್ಟ್ಯಾಂಡ್ ಹತ್ರ ಬರಬೇಕಾಗಿತ್ತು. ಹಾಗಾಗಿ ನಾವು ಅಲ್ಲೇ ಬಸ್ ಹತ್ತೋದ್ರಿಂದ ಮನೆಗೆ ಹೋಗಿ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಬಂದ್ವಿ.
ಚಿಕನ್ ಮಾಡೋದು ತುಂಬ ಸಲ ತೋರಿಸಿದ್ದೀನಲ್ವ, ಮಾಮೂಲಿ ನಾನು ಅದೇ ಥರನೇ ಮಾಡೋದು.
ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಮುಗೀತು. ಊಟ ಮಾಡೋದಷ್ಟೇ. ರೊಟ್ಟಿ ಜೊತೆ ಚಿಕನ್ ಸಾಂಬಾರು ಮತ್ತು ಅನ್ನ, ಒಂದು ಸೋಡಾ ತೊಗೊಂಡು ಬಂದಿದ್ದರು. ಹಾಗೆ ಅದ್ರ ಜೊತೆ ನಿಂಬೆಹಣ್ಣು, ಈರುಳ್ಳಿ ಎಲ್ಲ ಇಟ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.